ಪುರಸಭೆ ಸಿಬ್ಬಂದಿಗಳಿಂದ ಆಸ್ತಿ ತೆರಿಗೆ ಶುಲ್ಕ ವಸೂಲಾತಿ ಸಪ್ತಾಹ ಜಾಥಾ. ಸರ್ಕಾರದ ಎರಡು ಆದೇಶದಂತೆ ತಂತ್ರಾಂಶವನ್ನು ಸರಳೀಕರಣಗೊಳಿಸಿ ಅನುಷ್ಠಾನಗೊಳಿಸುವ ಸಲುವಾಗಿ ಹಮ್ಮಿಕೊಂಡಿದ್ದ ಈ ಆಸ್ತಿ ಜಾಗೃತಿ ಹಾಗೂ ತೆರಿಗೆ ಶುಲ್ಕ ವಸೂಲಾತಿ ಸಪ್ತಾಹ ಜಾಥಾಕ್ಕೆ ಪುರಸಭೆ ಮುಖ್ಯಾಧಿಕಾರಿ ವೈಜಿ ಗದ್ದಿಗೌಡರ್ ಹಾಗೂ ತಾಲೂಕು ಆಡಳಿತಾಧಿಕಾರಿ ಮಂಜುನಾಥ್ ದಾಸಪ್ಪನವರ್ ಜಾಥಾಕ್ಕೆ ಚಾಲನೆ ನೀಡಿದರು. ಈ ವೇಳೆ ಮುಖ್ಯಾಧಿಕಾರಿ ವೈಜಿ ಗದ್ದಿಗೌಡರ್ ಮಾತನಾಡಿ, ಸಾರ್ವಜನಿಕರು ತಮ್ಮ ಆಸ್ತಿಗಳನ್ನು ಈ ಆಸ್ತಿ ತಂತ್ರಾಂಶದಲ್ಲಿ ನೋಂದಣಿ ಮಾಡಿಕೊಳ್ಳಬೇಕು. ಸರ್ಕಾರದ ಆದೇಶದಂತೆ ನೋಂದಣಿ ಮಾಡಿಕೊಂಡಲ್ಲಿ ನೇರವಾಗಿ ಸರ್ಕಾರಿ ಸವಲತ್ತುಗಳನ್ನು ಪಡೆಯಲು ಸುಲಭವಾಗುವುದು ಎಂದರು. ಈಗಾಗಲೇ ನಗರದ ಶೇಕಡ 40ರಷ್ಟು ನೋಂದಣಿಯಾಗಿದ್ದು, ಇನ್ನು 60ರಷ್ಟು ಜನರು ನೋಂದಣಿ ಮಾಡಿಸಿಕೊಳ್ಳದೇ ಇದ್ದಿದ್ದರಿಂದ ಉಳಿದವರು ನೋಂದಣಿ ಮಾಡಿಕೊಳ್ಳಿ ಎಂದು ಹೇಳಿದರು. ಅಣ್ಣಿಗೇರಿ ಪಟ್ಟಣದ ಪುರಸಭೆಯಿಂದ ನಗರದ ಪ್ರಮುಖ ಬೀದಿಗಳಲ್ಲಿ ಈ ಆಸ್ತಿ ಜಾಗೃತಿ ಹಾಗೂ ತೆರಿಗೆ ಶುಲ್ಕ ವಸೂಲಾತಿ ಸಪ್ತಾಹ ಜಾಥಾ ಮೆರವಣಿಗೆ ನಡೆಯಿತು. ಬಾಕಿ ಇರುವ ಆಸ್ತಿ ತೆರಿಗೆ, ನೀರಿನ ಶುಲ್ಕಗಳನ್ನು ಪಾವತಿಸಿ ನಗರದ ಅಭಿವೃದ್ಧಿಗೆ ಸಹಕರಿಸಿ ಎಂದು ಸಾರ್ವಜನಿಕರಲ್ಲಿ ಮನವಿ ಮಾಡಿದರು. ಇನ್ನು ಈ ಸಂದರ್ಭದಲ್ಲಿ ಪುರಸಭೆ ಮುಖ್ಯ ಅಧಿಕಾರಿ, ತಾಲೂಕು ಆಡಳಿತ ಅಧಿಕಾರಿ ಸೇರಿದಂತೆ ಎಲ್ಲ ಸದಸ್ಯರು ಹಾಗೂ ಪುರಸಭೆಯ ಸಿಬ್ಬಂದಿ ಜಾಥಾದಲ್ಲಿ ಪಾಲ್ಗೊಂಡಿದ್ದರು. ವರದಿ ಕಿರಣ್ ಕುಮಾರ್ ಪೂಜಾರ್, NKS TV4, Annigeri.
ನಿಮ್ಮ ಆಸ್ತಿಗಳನ್ನ ಈ ಆಸ್ತಿ ಮಾಡ ಈ ಸಾರ್ವಜನಿಕ ಸ್ನೇಹಿಯಾಗಿ ಈ ಒಂದು ಯೋಜನೆಯನ್ನ ಜಾರಿಗೆ ತಂದಿದೆ, ಹೊಸ ಕಾನೂನನ್ನ ಜಾರಿಗೆ ತಂದಿದೆ. ಈ ಕಾನೂನಿನ ಜಾರಿಯಾದಂತ ಒಂದು ಅನುಷ್ಠಾನವನ್ನ ಒಂದು ಯುದ್ಧೋಪಾದಿಯಲ್ಲಿ ನಾವು ಕೇವಲ 90 ದಿನಗಳಲ್ಲಿ ಮಾಡಿ ಮುಗಿಸಬೇಕಾಗಿರೋದ್ರಿಂದ ಸಾರ್ವಜನಿಕರು ತಮ್ಮ ಎಲ್ಲ ಆಸ್ತಿ ತೆರಿಗೆಗಳನ್ನ ಭರಣ ಮಾಡಿ ತಾವು ತಾವೆಲ್ಲರೂ ಕೂಡ ಮನಮುಟ್ಟುವಂತೆ ಈ ಜಾಥಾ ಮೂಲಕ ಒಂದು ಯಶಸ್ವಿ ಕಾರ್ಯಕ್ರಮವನ್ನ ಮಾಡೋಣ ಅಂತ ಹೇಳಿ ಈ ಜಾಥಾಕ್ಕೆ ಮಾನ್ಯ ತಹಶೀಲ್ದಾರ್ ಅವರು ಹಾಗೂ ನಮ್ಮ ಎಲ್ಲ ಪುರಸಭೆಯ ಗೌರವಾನ್ವಿತ ಚುನಾಯಿತ ಜನಪ್ರತಿನಿಧಿಗಳು ಚಾಲನೆಯನ್ನ ನೀಡಿ ಇದನ್ನ ಈ ಆಸ್ತಿ ಮಾಡಿಕೊಳ್ಳಿಕ್ಕೆ ಅವರಿಗೆ.